Agni, forever on fire.
ಅದಾನಿಗೆ warrant ಹಿನ್ನೆಲೆಯಲ್ಲಿ ಬಂಧನಕ್ಕೆ ಒತ್ತಾಯ ಜಾಸ್ತಿ ಆಗ್ತಾ ಇದೆ. ವಾರೆಂಟ್ ಕೊಟ್ಟ ಮೇಲೆ ಇನ್ನೊಂದು ದೇಶ ರೀ, ಅಮೆರಿಕ, ಇನ್ಯಾರೂ ಅಲ್ಲ. ಅಮೆರಿಕ ಒಂದು ವಾರೆಂಟ್ ಕೊಟ್ಟ ಮೇಲೆ ಯಾಕೆ ಈ ಮನುಷ್ಯನ ಅರೆಸ್ಟ್ ಮಾಡ್ತಾ ಇಲ್ಲ ಅಂತ ಮುಖ್ಯಮಂತ್ರಿಗಳು ಕೇಳ್ತಾ ಇದ್ದಾರೆ. ಸಹಜ ಅಲ್ವಾ? ಟ್ರೀಟಿ ಇರುತ್ತೆ, ಅವೆಲ್ಲವೂ ಕೂಡ ಒಪ್ಪಂದ ಇರ್ತವೆ, ಒಂದು ದೇಶ ಇನ್ನೊಂದು ದೇಶ. ಸಪೋಸ್ ಇಲ್ಲೊಬ್ಬ ತಪ್ಪು ಮಾಡಿ ಆ ದೇಶಕ್ಕೆ ಹೋಗಿದ್ದ ಅಂದರೆ, ಅಲ್ಲಿ ತಲೆ ಮರೆಸ್ಕೊಂಡಿದ್ರೆ, ಇಲ್ಲಿಂದ ವಾರೆಂಟ್ ಇಶ್ಯೂ ಆದರೆ ಆ ದೇಶ ಅವನನ್ನು ಹಿಡಿದು ಒಪ್ಪಂದಗಳ ಅನ್ವಯ, ಸೂತ್ರದ ಅನ್ವಯ ಈ ದೇಶಕ್ಕೆ ತಲುಪಿಸ್ಬೇಕು. ಅಕಸ್ಮಾತ್ ಆ ಒಬ್ಬ ವ್ಯಕ್ತಿ ಆ ದೇಶಕ್ಕೆ ಮೋಸ ಮಾಡಿ ನಮ್ಮ ದೇಶದಲ್ಲಿ ತಲೆ ಮರೆಸ್ಕೊಂಡಿದ್ರೆ, ಇಲ್ಲಿಗೆ ಬಂದು ಇಲ್ಲಿನ ಪೊಲೀಸರು ಆ ಪೊಲೀಸರೊಂದಿಗೆ ಒಪ್ಪಂದಗಳ ಅನ್ವಯವಾಗಿ ಹಿಡಿದು ಸಹಕರಿಸಿ ಅವ್ನು ಮಾಡಿರ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವನನ್ನು ಹಸ್ತಾಂತರ ಮಾಡಬೇಕಾಗತ್ತೆ. ಟ್ರೀಟಿ ಅವೆಲ್ಲವೂ ಕೂಡ ಮಾಡಿದಾಗ ಅಲ್ಲಿ ವಿಚಾರಣೆ ಮಾಡ್ತಾರೆ. ತಪ್ಪಿದರೆ ತಪ್ಪು, ತಪ್ಪಿಲ್ಲ ಅಂದರೆ ತಪ್ಪಿಲ್ಲ. ಅದಾನಿಗೆ ಅಮೆರಿಕ ವಾರೆಂಟ್ ಹಿನ್ನೆಲೆಯಲ್ಲಿ ದೇಶದ ಗೌರವ ಹೋಗ್ತಾ ಇದೆ. ಇಲ್ಲಿ ಇವರಿಗೆ ಸಪೋರ್ಟ್ ಮಾಡ್ತಾ ಇರೋದೇ BJPಯವರು. ಕೇಂದ್ರ BJP ವಿರುದ್ಧವಾಗಿ CM Siddaramaiah ಅವರು ವಾಗ್ದಾಳಿ ಮಾಡಿದ್ದಾರೆ.
ಈಗ ಅದಾನಿಯವರಿಗೆ ವಾರಂಟ್ ಇಶ್ಯೂ ಆಗಿದೆ. ನಮ್ಮ ರಾಹುಲ್ ಗಾಂಧಿಯವರು ಈಗಾಗಲೇ ಹೇಳಿದ್ದಾರೆ. ವಾರಂಟ್ ಇಶ್ಯೂ ಆದಮೇಲೆ he should be arrested ಅಲ್ವಾ? ವಾರಂಟ್ ಇಶ್ಯೂ ಆಗಿಬಿಟ್ಟಿದೆ. 2100 ಕೋಟಿ ಲಂಚ ಕೊಟ್ಟಿದ್ದಾರೆ ಅಧಿಕಾರಿಗಳಿಗೆ, ಬೇರೆ ಬೇರೆ ರಾಜ್ಯಗಳ ಅಧಿಕಾರಿಗಳಿಗೆಲ್ಲ ಅಂತ ಹೇಳಿ ವಾರಂಟ್ ಇಶ್ಯೂ ಆಗಿದೆ. ವಾರಂಟ್ ಇಶ್ಯೂ ಮಾಡಿದ ಮೇಲೆ he must be arrested. ದೇಶದ ಗೌರವನೂ ಹೋಗಿದೆ. ಈಗ ಇವರು ಸಪೋರ್ಟ್ ಮಾಡ್ತಾ ಇರೋರು ಯಾರು? ಅಲ್ಲ, ನಾವು ಅರೆಸ್ಟ್ ಮಾಡೋದು ಡಿಮ್ಯಾಂಡ್ ಮಾಡ್ತೀನಿ ನಂಬರ್ 1. ಇದಕ್ಕೆ ಇವ್ರಿಗೆ ಸಪೋರ್ಟ್ ಮಾಡ್ತಾ ಇರೋರು ಯಾರು? ಯಾರ್ರೀ ಮಾಡ್ತಾ ಇರೋರು? BJP ಅವರು ಡಿಫೆಂಡ್ ಮಾಡ್ಕೊಂಡಿದ್ದಾರೆ ಗೊತ್ತಾ ನಿಮಗೆ? ನರೇಂದ್ರ ಮೋದಿ ಅವರು ಹೇಳ್ದೆ ಮಾಡ್ಕೊಳಕ್ಕಾಗುತ್ತಾ? See, that is the news.
Sir, ಇವ್ರೇನಾದ್ರು
ನನಗೇನಪ್ಪ, ನಾವು ಮಾಡೋ ತಪ್ಪು ಹೇಳಿ, ನಾವು ಹೇಳ್ಬೇಡಿ ಅಂತ ಹೇಳಲ್ಲ, ಬಟ್ ಸತ್ಯ ಹೇಳಿ ಅಷ್ಟೇ.
ಸರ್, ನೀರವ್ ಮೋದಿ ಇವ್ರನ್ನೆಲ್ಲ ಬಚಾವ್ ಮಾಡ್ದಂಗೆ ಅದಾನಿನೂ ಬಚಾವ್ ಮಾಡಕ್ ಏನಾದ್ರು ಪ್ರೈಮ್ ಮಿನಿಸ್ಟರ್ ಅಟೆಂಪ್ಟ್ ಮಾಡ್ತಾ ಇದಾರ ಅಂತ?
ಮಾಡೇ ಮಾಡ್ತಾರೆ ಈಗ.